ನೀವೇನ್ ಅನ್ಕೊಂಡಿದ್ದೀರಿ? ಜನ ಈಶಾವಾಸ್ಯ ಉಪನಿಷತ್ತನ್ನು ಹೇಳಿಕೊಡೋಕೆ ಯಾರಾದ್ರೂ ಬರ್ಲಿ ಅಂತ ಹುಚ್ಚರಾಗಿ ವ್ಯಾಕುಲರಾಗಿ ಕಾಯ್ತಿದ್ದಾರೆ ಅಂತಾನ? ನಿಮಗೆ ಹಾಗೆ ಅನ್ಸ್ತಾ ಇದೆಯಾ? ಖಂಡಿತ ಇಲ್ಲ. ಅವರನ್ನ ಕರೆದು ಓದಿಸ್ಬೇಕಾಗತ್ತೆ, ಅವರವರೆಗೂ ತಲುಪಬೇಕಾಗತ್ತೆ, ಕೆಲವೊಮ್ಮೆ ಬಲವಂತಾನೂ ಮಾಡಬೇಕಾಗತ್ತೆ. ಆವಾಗ್ಲೇ ಜನ ಓದೋದು. ಮತ್ತೆ ಅವರನ್ನ ತಲುಪೋಕೆ, ಪದೇ ಪದೇ ಅವರ ಸ್ಕ್ರೀನ್ ಮೇಲೆ ಕಾಣಿಸಿಕೊಳ್ಳೋಕೆ ನಿಮ್ಮ ಹತ್ರ ಸಂಪನ್ಮೂಲಗಳಿಲ್ಲ ಅಂದ್ರೆ ಯಾರೂ ಓದೋದಿಲ್ಲ. ನಾವು ಇಂಥ ಕಾಲದಲ್ಲಿ, ಇಂಥ ಸಮಾಜದಲ್ಲಿ ಬದುಕುತ್ತಿದ್ದೇವೆ ಅನ್ನೋದು ತುಂಬಾ ಖೇದಕರ ಸಂಗತಿ. ಸತ್ಯಕ್ಕೆ ತುಂಬಾ ಪ್ರಚಾರದ ಅವಶ್ಯಕತೆ ಇರುತ್ತೆ. ನೀವು ಸಂಸ್ಥೆಗೆ ಕೊಡುವಂಥ ಎಲ್ಲ ಹಣವನ್ನು ಸತ್ಯದ ಪ್ರಚಾರಕ್ಕೋಸ್ಕರನೇ ಬಳಸಲಾಗುತ್ತೆ. ನಮ್ಮ ಪುಸ್ತಕಗಳು, ನಮ್ಮ ವಿಡಿಯೋಗಳು ಜನರನ್ನ ತಲುಪಬೇಕು ಅಂತ ನಾವು ಖರ್ಚು ಮಾಡ್ತೀವಿ. ಅಷ್ಟಾದ್ರೂ ಕೊರತೆಯಾಗತ್ತೆ. ಮತ್ತು ನಿಮ್ಮೊಳಗೇನೆ ಸತ್ಯಕ್ಕಾಗಿ ಒಂದು ಒಲವು ಮೂಡೋ ತನಕ ಈ ಖರ್ಚನ್ನ ನಾವು ಮಾಡಲೇಬೇಕಾಗತ್ತೆ.
ಆಚಾರ್ಯಜಿ ನಮಸ್ಕಾರ. ನನ್ನ ಪ್ರಶ್ನೆ ಹಾವುಗಳ ಬಗ್ಗೆ ಪ್ರಚಲಿತವಿರೋ ರಹಸ್ಯವಾದ ಮತ್ತು ಮಿಸ್ಟಿಸಿಸಂ ಕುರಿತಾಗಿದೆ. ಏನಂದ್ರೆ, ಬಾಲ್ಯದಿಂದಲೇ ನಮ್ಮ ಮನಸ್ಸಿನಲ್ಲಿ ಕಥೆಗಳ ಮೂಲಕ, ಸಿನಿಮಾಗಳ ಮೂಲಕ ಹಾವುಗಳ ಕುರಿತಾಗಿ ಅನೇಕ ಚಿತ್ರಣಗಳನ್ನ ಮೂಡಿಸಲಾಗಿದೆ. ಉದಾಹರಣೆಗೆ ನಾಗಿನ್ ಸಿನಿಮಾ ಇರಬಹುದು. ಅದರಲ್ಲಿ ಇಚ್ಛಾಧಾರಿ ನಾಗಿಣಿಯಂತೆ, ಪುನರ್ಜನ್ಮವಂತೆ, ನಾಗಮಣಿಯಂತೆ ಹೀಗೆ ಏನೇನೋ ಕಥೆಗಳನ್ನ ನಾವು ಕೇಳಿದೀವಿ. ಭಾರತದಲ್ಲೂ ಹಾವುಗಳ ಕುರಿತು ವಿಶೇಷ ಮಹತ್ವ ನೀಡಲಾಗತ್ತೆ. ನಾಗಪಂಚಮಿ ಹಬ್ಬದಲ್ಲಿ ಹಾವುಗಳಿಗೆ ಹಾಲೆರೆಯಲಾಗತ್ತೆ. ಅಷ್ಟೇ ಅಲ್ಲ, ಕೆಲ ಧರ್ಮಗುರುಗಳು ಕೂಡ ಸರ್ಪಗಳಿಗೆ ತುಂಬಾ ಉನ್ನತ ಸ್ಥಾನವಿದೆ, ವಿಶೇಷ ಮಹತ್ವವಿದೆ ಅಂತೆಲ್ಲ ಹೇಳ್ತಾರೆ. ಹಾಗಾದರೆ ನಾನು ತಿಳಿದುಕೊಳ್ಳೋದಕ್ಕೆ ಬಯಸೋದೇನೆಂದ್ರೆ, ಈ ಎಲ್ಲ ಸಂಗತಿಗಳು ನಿಜಾನಾ? ವಾಸ್ತವವಾಗಿಯೂ ಹಾವಿಗೇನಾದರೂ ವಿಶೇಷ ಮಹತ್ವವಿದೆಯಾ?
ಅದು ಒಂದು ಜೀವಿ ಅಲ್ವಾ? ಅದರಷ್ಟಕ್ಕೆ ಅದನ್ನ ಜೀವಿಸೋದಕ್ಕೆ ಬಿಟ್ಬಿಡಿಯಲ್ಲ. ಯಾಕೆ ಇಲ್ಲ ಸಲ್ಲದ ಕಥೆಗಳನ್ನೆಲ್ಲ ಕಟ್ಟಿ ಅದರ ಜೀವ ತಿಂತಾ ಇದ್ದೀರಿ? ಯಾವ ಹಾವಿನ ತಲೆ ಮೇಲೆ ನೀನು ಹರಳು ಇರೋದನ್ನ ನೋಡಿದ್ದೀಯಣ್ಣ? ನಾಗಮಣಿಯಂತೆ ನಾಗಮಣಿ ಎಲ್ಲಿದೆ ಅದು? ಅದರ ತಲೆಯನ್ನ ತೆಗೆದು ನೋಡಿದ್ರೆ ಒಳಗಿಂದ ಮೆದುಳು ಬರುತ್ತೆ, ಹರಳಲ್ಲ. ಏನೇನೋ ಕಥೆ ಹೆಣೆಯಲಾಗಿದೆ. ನಾಗಮಣಿ ಇರುತ್ತಂತೆ, ಅದರಲ್ಲೊಂದು ವಿಶೇಷ ಮಾಯಾಜಾಲವಿರತ್ತಂತೆ, ಅದರಲ್ಲಿ ಕೆಲವು ಸಿದ್ಧಿಗಳಿರತ್ತಂತೆ ಮತ್ತು ಯಾರಾದ್ರೂ ಹಾವು ಕಚ್ಚಿದವರಿದ್ದರೆ ಅವರಿಗೆ ಆ ಮಣಿಯನ್ನ ತೋರಿಸಿದ್ರೆ ಅವರು ಸರಿ ಹೋಗ್ತಾರಂತೆ.
ಅದು ಒಂದು ರೆಪ್ಟೈಲ್, ಸರೀಸೃಪ. ಅದರಲ್ಲೇನೂ ವಿಶೇಷವಿಲ್ಲ. ಹಲ್ಲಿ ಇದ್ದಂತೆ, ಗೋಸುಂಬೆಯಂತೆ. ಹೇಗೆ ಡೈನೋಸಾರ್ಗಳಿದ್ವೋ ಪಾಪ, ಅವು ಸತ್ ಹೋದ್ವು. ಅವುಗಳಂತೇನೆ ಹಾವು ಕೂಡ ಒಂದು ಸರೀಸೃಪ ಅಷ್ಟೇ. ಮೊಸಳೆ ನೋಡಿದೆಯಲ್ವಾ, ಕ್ರೋಕಡೈಲ್, ಅದೇ ಥರಾನೇ ಹಾವು ಕೂಡ. ಅದರಲ್ಲೇನಿದೆ ಅಂಥದ್ದು ದೊಡ್ಡ ಮಹತ್ವ ಕೊಡುವಂಥದ್ದು? ಹೌದು, ಒಂದು ವಿಷಯವಂತೂ ನಿಶ್ಚಿತವಾಗಿ ಇದೆ ಅಂತ ಹೇಳಬಹುದು. ಏನಂದ್ರೆ, ಹಳೆಯ ಧಾರ್ಮಿಕ ಸಂಪ್ರದಾಯಗಳಲ್ಲಿ ಹಾವಿಗೆ ಸ್ಥಾನ ಕೊಡಲಾಗಿದೆ. ಏಕೆಂದರೆ ಮನುಷ್ಯನಿಗೆ ಯಾವಾಗ್ಲೂ ಹಾವಿನ ಬಗ್ಗೆ ಭಯವಿದೆ. ತುಂಬಾ ಜನ ಹಾವು ಕಚ್ಚಿ ಸತ್ತಿದ್ದಾರೆ. ಅದು ಇವತ್ತಿಗೂ ನಡೀತಾನೇ ಇದೆ. ಇವತ್ತಿಗೂ ಭಾರತದಲ್ಲಿ ಲಕ್ಷಾಂತರ ಜನ ಹಾವು ಕಚ್ಚಿ ಸತ್ತು ಹೋಗ್ತಾರೆ. ಆದರೆ ಹಾವು ಕಡಿತ ಒಂದು ಅಧಿಕೃತವಾಗಿ ದಾಖಲಾಗಿರುವಂಥ ರೋಗವಲ್ಲ. ಆದ್ದರಿಂದ ಈ ಬಗ್ಗೆ ಸರಿಯಾದ ಮಾಹಿತಿ ಸಿಗೋದಿಲ್ಲ. ಸತ್ತೂನೂ ಹೋಗ್ತಾರೆ. ಮತ್ತೆ ಹೀಗೂ ಆಗತ್ತೆ, ಹಾವು ಕಚ್ಚಿದ ಆ ಅಂಗ ಕೆಲಸಕ್ಕೆ ಬಾರದಂತಾಗತ್ತೆ ಅನ್ಕೊಳ್ಳಿ. ಒಂದ್ವೇಳೆ ಒಬ್ಬ ವ್ಯಕ್ತಿ ನಿಷ್ಪ್ರಯೋಜಕನಾಗಿ ಬಿಟ್ರೆ, ಲಕ್ವ ಹೊಡೆದ್ರೆ, ಕಾಲು ಕತ್ತರಿಸಬೇಕಾಗಿ ಬಂದ್ರೆ ಇವೆಲ್ಲ ಆಗುತ್ತವೆ. ಆದರೆ ಹಾವು ಕಡಿತ ಇಂದಿಗೂ ದೊಡ್ಡ ಭೀತಿಯ ಕಾರಣವಾಗಿದೆ. ಅದರಲ್ಲೂ ವಿಶೇಷವಾಗಿ ಬಡವರ ಮನೆಯಲ್ಲಿ ಯಾರಿಗಾದರೂ ಹಾವು ಕಚ್ಚಿದ್ರೆ ಅವರ ಆದಾಯದ ಮೂಲವೇ ನಿಂತು ಹೋಗತ್ತೆ. ಆ ವ್ಯಕ್ತಿ ಸತ್ರು ಸಾಯದಿದ್ದರು, ಸತ್ತರೆ ಒಂದು, ಸಾಯದಿದ್ದರೂ ಕೂಡ ಹಾವು ಕಡಿತದಿಂದ ಬದುಕುಳಿದ್ರೂ ನಿಮ್ಮ ದೇಹದಲ್ಲಿ ಕಿಡ್ನಿಗಳಿಗೂ ಹಾನಿಯಾಗಬಹುದು. ಕೇವಲ ಕೈಕಾಲುಗಳಿಗಲ್ಲ, ಕಿಡ್ನಿಗೂ ಮೆದುಳಿಗೂ ಹಾನಿಯಾಗಬಹುದು. ಅದಕ್ಕಾಗಿಯೇ ಮನುಷ್ಯ ಹಾವಿಗೆ ತುಂಬಾ ಹೆದರುತ್ತಾನೆ. ಯೋಚಿಸಿ, ಈಗಲೇ ಇಷ್ಟು ಭೀಕರ ಪರಿಸ್ಥಿತಿ ಇರಬೇಕಾದ್ರೆ ಹಿಂದೆ ಹಾವು ಕಡಿತದಿಂದ ಎಷ್ಟು ಜನ ಗಾಯಗೊಂಡಿರಬಹುದು ಅಥವಾ ಸತ್ತಿರಬಹುದು ಅಂತ. ತುಂಬಾ ಜನರಿರ್ತಾರಲ್ವಾ, ತುಂಬಾ ಜನ. ಹಾಗಾಗಿ ಮನುಷ್ಯ ಹಾವಿಗೆ ಹೆದಕೊಂಡ, ಹಾವಿಗೆ ತುಂಬಾ ಹೆದರಿದ. ಆಮೇಲೆ ಹಾವಿನ ಬಗ್ಗೆ ಕಟ್ಟುಕಥೆ ಸೃಷ್ಟಿಸಿಕೊಂಡ. ತಲೆಯಲ್ಲಿ ತುಂಬಾ ಆಲೋಚನೆ ಬರುತ್ತೆ ಅಲ್ವಾ? ನೀವು ಯಾರ ಬಗ್ಗೆ ಆದ್ರೂ ಭಯಪಟ್ಕೊಂಡ್ರೆ ಅವರ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತೀರಲ್ವಾ? ಅಲ್ವಾ? ನಿಮಗೆ ಯಾರ ಮೇಲಾದರೂ ಮೋಹವಿದ್ರೆ ಅವರ ಬಗ್ಗೆ ನೀವು ಹೆಚ್ಚು ತಲೆ ಕೆಡಿಸಿಕೊಳ್ತೀರಲ್ವಾ? ಹಾಗೆ ನಿಮಗೆ ಯಾರಿಂದಲಾದರೂ ಭಯವಿದ್ರೆ ಕೂಡ ಅವರ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತೀರಿ. ಹೀಗಾಗಿ ಮನುಷ್ಯನು ಹಾವುಗಳ ಬಗ್ಗೆ ತುಂಬಾ ಯೋಚನೆ ಮಾಡಲು ಶುರು ಮಾಡಿದ. ಭಾರತದಲ್ಲೂ ಹಾಗೆ, ಇಡೀ ಜಗತ್ತಿನಲ್ಲಿ ಕೂಡ ಹಾಗೆ. ಇದರ ಪರಿಣಾಮವಾಗಿ ಸಮಾಜದಲ್ಲಿ ಹಾವುಗಳನ್ನು ಕುರಿತಂತೆ ಹಲವಾರು ಕಥೆಗಳು ಹುಟ್ಟಿಕೊಂಡಿವೆ. ಒಂದು ಪ್ರತೀಕದ ರೀತಿಯಲ್ಲಿ ನೋಡೋದಾದ್ರೆ, ಸರ್ಪ ಅಂದರೆ ನೀವು ತುಂಬಾ ಭಯಪಡುವಂಥ ಪ್ರಕೃತಿಯ ರೂಪ ಮತ್ತು ನೀವು ಅದನ್ನ ದ್ವೇಷಿಸ್ತೀರಿ ಕೂಡ. ಸರ್ಪ ಕಂಡ ತಕ್ಷಣ ಲಾಠಿ ತೆಗೆದುಕೊಂಡು ಹೊಡೀರಿ ಹೊಡೀರಿ ಅಂತ ಶುರು ಹಚ್ಕೋತೀರಿ. ಹಾಗಾದ್ರೆ ಹಾವು ಯಾವುದರ ಪ್ರತೀಕ ಅಂತಾಯ್ತು? ನೀವು ತುಂಬಾ ಭಯಪಡುವಂಥ ಪ್ರಕೃತಿಯ ಆ ಭಾಗದ ಪ್ರತೀಕ ಅಂತಾಯ್ತಲ್ವಾ? ಅದಕ್ಕೆ ಶಿವನನ್ನ ಸಾಕಾರ ರೂಪದಲ್ಲಿ ನಿರೂಪಿಸಿದಾಗ ಶಿವನ ಕಂಠದಲ್ಲಿ ಸರ್ಪವಿದೆ ಅನ್ನೋದನ್ನ ಪ್ರತೀಕಾತ್ಮಕವಾಗಿ ತೋರಿಸಲಾಗಿದೆ. ಅಂದ್ರೆ ಶಿವನು ಅದನ್ನ ತನ್ನ ಕೊರಳಲ್ಲಿ ಧರಿಸಿಕೊಂಡಿದ್ದಾನೆ.
ಅಂದ್ರೆ ನೀವು ಯಾವುದರಿಂದ ಭಯಪಡುತ್ತೀರೋ ಶಿವನು ಅದರ ಮುಂದೆ ನಿರ್ಭಯನಾಗಿರ್ತಾನೆ. ನೀವು ಯಾರನ್ನ ನೋಡಿ ಭಯಪಡ್ತೀರೋ ಆ ಪ್ರಕೃತಿಯೇ ಶಿವನ ಮಡಿಲಲ್ಲಿ ಆಟವಾಡ್ತಿದ್ದಾಳೆ. ಶಿವ ಅಂದ್ರೆ ಶಕ್ತಿಯ ಸ್ವಾಮಿ ಅಲ್ವಾ? ಶಕ್ತಿ ಅಂದರೆ ಏನು ಗೊತ್ತಾ? ಪ್ರಕೃತಿ. ಅಂದರೆ ಪ್ರಕೃತಿಯ ಸ್ವಾಮಿ ಶಿವ. ಅದಕ್ಕೆ ಅವರನ್ನ ಪಶುಪತಿ ಅಂತ ಕೂಡ ಕರೆಯಲಾಗತ್ತೆ. ಶಿವನು ಪ್ರಕೃತಿಯ ಸ್ವಾಮಿ. ಆದ್ದರಿಂದ ಎಲ್ಲ ರೀತಿಯ ಪ್ರಾಣಿಗಳು ಅವನೊಟ್ಟಿಗೆ ಇರುತ್ತವೆ. ಅವೆಲ್ಲ ಅವನ ಸೇವೆ ಮಾಡುತ್ತವೆ ಮತ್ತು ಶಿವನಿಗೆ ಅವುಗಳಿಂದ ಯಾವ ಅಪಾಯವೂ ಇಲ್ಲ, ಯಾವುದೇ ಥರದ ಭಯವೂ ಇಲ್ಲ. ಬೇರೆ ಬೇರೆ ಪರಂಪರೆಗಳಲ್ಲಿ ಹಾವು ಮಾತ್ರವಲ್ಲದೆ ಮನುಷ್ಯ ಯಾವುದರಿಂದ ದೂರ ದೂರಾನೇ ಇರ್ತಾನೋ ಅಂಥ ಬೇರೆ ಬೇರೆ ಜೀವಜಂತುಗಳನ್ನು ಕೂಡ ಶಿವನ ಹತ್ತಿರ ತೋರಿಸಲಾಗತ್ತೆ. ಅದೊಂದು ಪ್ರತೀಕಾತ್ಮಕವಾದಂಥ ಸಂಗತಿ. ಅದರರ್ಥ ಹಾವುಗಳಲ್ಲೇನೋ ವಿಶೇಷತೆ ಇದೆ ಅಂತ ಅಲ್ಲ. ಹಾವು ಶಿವನ ಕೊರಳಲ್ಲೇ ಇರಲಿ ಅಥವಾ ಶಿವನ ಜಟೆಯಲ್ಲೇ ಇರಲಿ, ಅದರಿಂದ ನಮಗೆ ಗೊತ್ತಾಗುವುದೇನೆಂದ್ರೆ ಶಿವನು ಪ್ರಕೃತಿಗೆ ತುಂಬಾ ಹತ್ತಿರದಲ್ಲಿದ್ದಾನೆ ಅಂತ ಅರ್ಥ. ಪ್ರಕೃತಿಯ ಮೇಲೆ ಅವನ ಅಭಯಹಸ್ತವಿದೆ. ಪ್ರಕೃತಿಯ ಮಾಲೀಕ ಅವನು. ಶಿವನನ್ನು ಪ್ರಕೃತಿಯ ಸ್ವಾಮಿ ಅಂತ ಹೇಳೋ ಮೂಲಕ ನಿಮಗೆ ಒಂದು ಪಾಠ ಕಲಿಸಲಾಗ್ತಿದೆ. ಶಿವನ ಮೂರ್ತಿ ಅದರ ಒಂದು ಶಕ್ತಿಶಾಲಿ ಸಂಕೇತವಾಗಿದೆ. ನೀವು ಅದರಿಂದ ಕಲಿಯುವಂಥ ಪಾಠ ಏನಂದ್ರೆ, ನೀವೊಂದು ಸರಿಯಾದ ಸಂಬಂಧವನ್ನ ಪ್ರಕೃತಿಯೊಂದಿಗೆ ಇಟ್ಟುಕೊಳ್ಳಲು ಕಲಿತ್ರಿ ಅಂತ ಅರ್ಥ. ಪ್ರಕೃತಿಯಿಂದ ಇನ್ಮುಂದೆ ಭಯಪಡಬೇಕಾಗಿಲ್ಲ. ಪ್ರಕೃತಿಯಿಂದ ಭಯಪಡದೆ ಇರೋದಂದ್ರೆ ಸಾವಿಗೆ ಭಯಪಡೋದಿಲ್ಲ ಅಂತರ್ಥ. ನೀವು ಹಾವು ನೋಡಿದಾಗಲೂ ಹೆದರೋದ್ ಯಾಕೆ ಗೊತ್ತಾ? ಸಾವಿನ ಭಯದಿಂದ. ನಮ್ಮ ಹುಟ್ಟು ಕೂಡ ಪ್ರಕೃತಿಯಲ್ಲಿಯೇ, ನಮ್ಮ ಸಾವು ಕೂಡ ಪ್ರಕೃತಿಯಲ್ಲೇ. ಯಾರು ಪ್ರಕೃತಿಯೊಂದಿಗೆ ಸರಿಯಾದ ಸಂಬಂಧ ಇಟ್ಟುಕೊಳ್ಳಲು ಕಲಿತಾರೋ ಅವರು ಸಾವಿಗೆ ಹೆದರೋದಿಲ್ಲ. ಒಂದು ಅರ್ಥದಲ್ಲಿ ಅವರು ಅಮರರಾಗ್ತಾರೆ. ಇನ್ನು ಅವರು ಸಾಯೋದಿಲ್ಲ. ಸಾವು ಅಂದರೆ ಏನು? ಸಾವಿನ ಭಯವೇ ನಿಜವಾದ ಸಾವು. ಜೀವನದ ಕೊನೆಯಲ್ಲಿ ಒಂದು ದಿನ ಸಂಭವಿಸುವಂಥ ಘಟನೆ ಅಲ್ಲ. ಇವತ್ತು ಈ ವ್ಯಕ್ತಿ ಸತ್ತ ಅಂತ ಅಲ್ಲ. ನೀವು ಪ್ರತಿಕ್ಷಣವೂ ಸಾವಿನ ಭೀತಿಯಲ್ಲೇ ಬದುಕುತ್ತಿದ್ದೀರಿ. ಅದನ್ನೇ ಮೃತ್ಯು ಎನ್ನಲಾಗತ್ತೆ. ಮೃತ್ಯುವಿನ ಕಲ್ಪನೆಯೇ ಮೃತ್ಯುವಾಗಿದೆ. ಆ ಕಲ್ಪನೆ ಮನಸ್ಸಿನಿಂದ ಹೋಗಿಬಿಟ್ಟರೆ ಆತನಿಂದ ಮೃತ್ಯುವಿನ ಭೀತಿಯೂ ಹೋಯಿತು ಅಂತರ್ಥ. ಆ ವ್ಯಕ್ತಿ ಅಮರನಾಗಿ ಬಿಟ್ಟ ಅಂತರ್ಥ. ಇನ್ಮುಂದೆ ಅವನು ದೇಹವಾಗಿ ಬದುಕೋದಿಲ್ಲ. ಏಕೆಂದರೆ ಸಾವು ಅಂದರೆ ದೇಹದ ಸಾವು ಅಲ್ವಾ? ಅವನು ಈಗ ಚೇತನವಾಗಿ ಬದುಕ್ತಿದ್ದಾನೆ ಅಂತರ್ಥ. ಇದುವೇ ಅಮರತ್ವ. ಏಕೆಂದರೆ ಸಾಯೋದು ದೇಹ, ಚೈತನ್ಯ ಅನ್ನೋದು ಸಾಯೋದಿಲ್ಲ ಅಲ್ವಾ? ಅವನು ಅಮರನಾದ. ಆದ್ದರಿಂದ ಶಿವ ಅಂದ್ರೆ ನಿಮಗೆ ಅಮರತ್ವದ ಪಾಠ ಕಲಿಸೋ ಒಂದು ಸಂಕೇತ. ಇನ್ನು ಹೇಳಬೇಕೆಂದರೆ ಅಮರರಾಗೋ ಉಪಾಯವನ್ನು ತೋರಿಸೋ ಒಂದು ಸಂಕೇತ. ಆದ್ರೆ ಈ ರೀತಿ ಅಮರನಾಗಬೇಕು. ಹೇಗೆ ಅಮರವಾಗೋದು? ಪ್ರಕೃತಿಯಲ್ಲಿರೋ ಎಲ್ಲದರೊಂದಿಗೆ ಸರಿಯಾದ ಸಂಬಂಧ ಹೊಂದೋದನ್ನ ಕಲಿಯೋ ಮೂಲಕ.
ಅದರೊಂದಿಗೆ ಸರಿಯಾದ ಸಂಬಂಧ ಇಟ್ಟುಕೊಳ್ಳೋದನ್ನ ಕಲೀರಿ. ಅದರರ್ಥ ಹಾವು ಅನ್ನೋ ಆ ಪ್ರಾಣಿಯಲ್ಲಿ ಏನೂ ವಿಶೇಷತೆ ಇದೆ ಅಂತಲ್ಲ. ಪಾಪ, ಅದರಲ್ಲೇನೂ ವಿಶೇಷವಿಲ್ಲ. ನಾನು ಹೇಳ್ತಾ ಇದ್ದೀನಿ, ಅದಕ್ಕೆ ಬದುಕೋದಕ್ಕೆ ಬಿಡಿ. ಯಾಕೆ ಅದನ್ನ ಕಾಡ್ತಾ ಇದ್ದೀರಿ? ನಾಗಪಂಚಮಿ ಬಂದ್ರೆ ಸಾಕು, ಅದನ್ನ ಹಿಡ್ಕೊಂಡು ಹಾಲು ಕುಡಿಸೋದಕ್ಕೆ ಹೋಗ್ತೀರಿ. ಒಂದ್ ಮಾತು ಹೇಳಿ, ಯಾವ ಪ್ರಾಣಿಗಳು ಹಾಲು ಕೊಡುತ್ವೆ? ಸ್ವಲ್ಪ ಬಯೋಲಾಜಿ ಓದಿರಬೇಕಲ್ವಾ? ಹಾಲು ಕೊಡುವಂಥ ಪ್ರಾಣಿಗಳನ್ನ ಏನಂತ ಕರೀತಾರೆ? ಮ್ಯಾಮಲ್ ಅಂತಾರೆ, ಅಂದ್ರೆ ಸ್ತನ್ಯಜೀವಿ. ಹಾವು ಸ್ತನ್ಯಜೀವಿಯೇ? ಹಾವು ಏನಂತ ಅಂತ ಗೊತ್ತಲ್ವಾ? ರೆಪ್ಟೈಲ್. ರೆಪ್ಟೈಲ್ಗಳು ಹಾಲು ಕೊಡುತ್ವಾ? ರೆಪ್ಟೈಲ್ಗಳು ಹಾಲು ಕೊಡೋದಿಲ್ಲ ಅಂತಾದ್ರೆ ಪಾಪ ಆ ಬಡ ಹಾವು ಹಾಲೆಲ್ಲಿಂದ ಕುಡಿಬೇಕು? ನಿಮ್ಮೊಳಗೆ ಹಾಲು ಉತ್ಪತ್ತಿ ಮಾತ್ರ ಆಗೋದಲ್ಲದೆ ಹಾಲನ್ನು ಜೀರ್ಣಿಸೋ ಎನ್ಸೈಮ್ ಕೂಡ ಇರುತ್ತದೆ, ಲ್ಯಾಕ್ಟೇಸ್. ಈ ಎನ್ಸೈಮ್ ಮಕ್ಕಳಲ್ಲಿ ಹೆಚ್ಚಾಗಿರುತ್ತೆ, ದೊಡ್ಡವರಲ್ಲಿ ಕಡಿಮೆ ಇರುತ್ತೆ. ಹಾಗಾಗಿ ದೊಡ್ಡವರು ಹಾಲು ಕುಡಿಯೋದ್ರಿಂದ ಅದು ಸರಿಯಾಗಿ ಜೀರ್ಣವಾಗಲ್ಲ. ನೀವು ಹಾಲು ಕುಡಿತಾನೆ ಇದ್ರೆ ಅದರಿಂದ ನಿಮಗೆ ಗ್ಯಾಸು ಹೆಚ್ಚಾಗತ್ತೆ, ಆದ್ರೆ ನೀವದನ್ನ ಒಪ್ಕೋದಿಲ್ಲ. ಅದನ್ನ ಹೇಗೆ ಅರಗಿಸಿಕೊಳ್ತೀರಿ? ಯಾಕಂದ್ರೆ ನಿಸರ್ಗವೇ ಹಾಗೆ ವ್ಯವಸ್ಥೆ ಮಾಡಿಟ್ಟಿದೆ. ಹಾಲು ಮಕ್ಕಳಿಗಂತಾನೆ ಇರೋದು, ಮಕ್ಕಳು ಅದನ್ನ ಅರಗಿಸಿಕೊಳ್ತಾರೆ. ಈಗ ನಿಮಗೆ 40 ವರ್ಷವಾದ್ಮೇಲೂ ಇನ್ನೂ ಕೂಡ ಹಾಲು ಕುಡಿತಾನೆ ಇದ್ದೀರಿ, ಅದು ಕೂಡ ಎಮ್ಮೆ ಹಾಲು. ಅದ್ಹೇಗೆ ಅರಗತ್ತೆ? ಮನುಷ್ಯನಿಗೆ ಅದು ಜೀರ್ಣವಾಗಲ್ಲ ಅಂದ್ಮೇಲೆ ಹಾವಿಗೆ ಹೇಗೆ ಜೀರ್ಣವಾಗುತ್ತೆ? ಅದ್ಹೇಗೆ ಹಾವಿಗೆ ಹಾಲು ಜೀರ್ಣವಾಗುತ್ತೆ ಹೇಳಿ ನೋಡೋಣ. ನೀವು ಬಲವಂತವಾಗಿ ಅದಕ್ಕೆ ಹಾಲು ಕುಡಿಸ್ತೀರಿ, ಆಗ ಏನಾಗತ್ತೆ? ಜೀರ್ಣವಾಗದೆ ಇದ್ರೆ ಏನಾಗತ್ತೆ ಗೊತ್ತಾ? ಹಾಲು ಕುಡಿಸೋದ್ರಿಂದ ಅದು ಸಾಯತ್ತೆ. ಇದರ ಬಗ್ಗೆ ಸ್ವಲ್ಪ ಓದಿ ನೋಡಿ. ಬಲವಂತದಿಂದ ನೀವು ಹಾವಿಗೆ ಹಾಲು ಕುಡಿಸಿದ್ರೆ ಅದಕ್ಕೆ ಜೀರ್ಣಿಸಿಕೊಳ್ಳೋದಕ್ಕಾಗಲ್ಲ. ಅದರ ಹೊಟ್ಟೆ ಉಬ್ಬತ್ತೆ ಮತ್ತು ಹಾವು ಅದರಿಂದ ಸಾಯಲೂಬಹುದು. ನೀವು ಕೇಳ್ತಿದ್ದೀರಿ, ಹಾಗಿದ್ರೆ ಅದು ಹಾಲು ಯಾಕೆ ಕುಡಿಯತ್ತೆ ಅಂತ? ಹಾವು ಹಾಲು ಕುಡಿಯತ್ತಂತ ನಿಮಗೆ ತೋರ್ಸೋದಕ್ಕೆ ಹಾಗೆ ಮಾಡಲಾಗತ್ತೆ. ಅನೇಕ ಜನ ಹಾವನ್ನು ಸಾಕ್ತಾರೆ. ಮೊದಲಿನ ಕಾಲದಲ್ಲಿ ಹಾವಾಡಿಗರು ಇರ್ತಾ ಇದ್ರು, ಈಗ ನೋಡಿದ್ರೆ ಗುರೂಜಿಗಳಿದ್ದಾರೆ, ಉರಗ ತಜ್ಞರಂತೆ. ಇವರೇನ್ ಮಾಡ್ತಾರಂದ್ರೆ ಹಾವನ್ನು ಅನೇಕ ದಿನಗಳ ಕಾಲ ನೀರು ಕೊಡದೆ ಬಳಲಿಸಿ ಬಿಡ್ತಾರೆ. ಅದನ್ನ ಎಷ್ಟೊಂದು ಡಿಹೈಡ್ರೇಟ್ ಮಾಡ್ತಾರಂದ್ರೆ ನಂತರ ಅದಕ್ಕೆ ಯಾವ ರೂಪದಲ್ಲಾದ್ರೂ ನೀರು ಸಿಕ್ಕರೆ ಸಾಕು, ಅದು ಅದಕ್ಕೋಸ್ಕರ ಹಾತೊರೆಯತ್ತೆ. ನೋಡಿ, ನಿಮ್ಮನ್ನು ಕೂಡ ತುಂಬಾ ಬಾಯಾರಿಕೆಯಲ್ಲಿ ಇರಿಸ್ಬಿಟ್ರೆ ನಂತರ ನಿಮಗೆ ನೀರಿಗೆ ಬೇರೆ ಏನಾದ್ರೂ ಮಿಕ್ಸ್ ಮಾಡಿಕೊಟ್ರು ನೀವು ಕುಡಿತೀರಲ್ವಾ? ಹಾಲಿನಲ್ಲಿ ತುಂಬಾ ನೀರಿನಂಶವಿರುತ್ತೆ. ಆದ್ರಿಂದ ಹಾವು ವಾಸ್ತವದಲ್ಲಿ ಹಾಲು ಕುಡಿಯೋದಿಲ್ಲ, ಅದು ನೀರು ಕುಡಿತಾ ಇರುತ್ತೆ. ಅದು ತುಂಬಾ ಬಾಯಾರಿರೋದ್ರಿಂದ, ಅದನ್ನ ಬಲವಂತವಾಗಿ ಬಳಲಿಸಿ ಇಟ್ಟಿರೋದ್ರಿಂದ. ಆದ್ರೆ ನಿಮಗನ್ಸತ್ತೆ ಹಾವು ಹಾಲು ಕುಡಿತಾ ಇದೆ ಅಂತ. ಆದ್ರೆ ಹಾವಿಗೂ ಹಾಲಿಗೂ ಏನ್ ಸಂಬಂಧ? ಅದು ತನ್ನ ತಾಯಿಯ ಹಾಲನ್ನೇ ಕುಡಿಯಲ್ಲ. ಹಾವಿನ ತಾಯಿಗೆ ಸ್ತನಗಳಿರುತ್ವಾ? ಅದು ಸ್ತನ್ಯಜೀವಿಯ? ಹಾಗಿದ್ರೆ ಆ ಹಾವು ಪಾಪ ಅದೆಲ್ಲಿಂದ ಹಾಲು ಕುಡಿದೀತು? ಇಲ್ಲಿ ಆ ಹಾವಿಗೂ ಹಾಲಿಗೂ ಏನೂ ಸಂಬಂಧ ಇಲ್ಲ. ಬಲವಂತವಾಗಿ ಒಂದು ಸುಳ್ಳು ಕಥೆ ಕಟ್ಟಲಾಗಿದೆ ಅಷ್ಟೇ. ಯಾಕೆ ಗೊತ್ತಾ? ಯಾಕಂದ್ರೆ ನಮ್ಮ ತಲೆಯಲ್ಲಿ ಹಾವಿನ ಬಗ್ಗೆ ಒಂದು ಹಳೆ ಭಯ ಕೂತಿದೆ. ಯಾಕೆ? ನಾವು ಮೊದಲು ಕಾಡಿನಲ್ಲಿದ್ದಾಗ ಹಾವುಗಳು ಹೆಚ್ಚಾಗಿದ್ವು, ಬೆಳಕು ಇರಲಿಲ್ಲ, ಸ್ವಚ್ಛತೆ ಇರಲಿಲ್ಲ, ಕತ್ತಲು ತುಂಬಾ ಇರ್ತಿತ್ತು, ಏನೂ ಕಾಣ್ತಿರ್ಲಿಲ್ಲ. ಹಾವು ಬಂದು ಕಚ್ಚಿ ಬಿಡ್ತಿತ್ತು, ಮನುಷ್ಯ ಸತ್ತು ಹೋಗ್ತಿದ್ದ.
ಆವಾಗ್ಲಿಂದ ನಮ್ಮ ತಲೆಯಲ್ಲಿ ಆ ಭಯ ಕೂತಿದೆ. ಇದೇ ಭಯವನ್ನ ನಮ್ಮ ಸಂಪ್ರದಾಯಗಳು ಇವತ್ತಿಗೂ ಗಟ್ಟಿಯಾಗಿ ಇಟ್ಕೊಂಡಿವೆ. ಈ ಶತಮಾನದಲ್ಲೂ ನೀವು ಅದೇ ಹಾವಿನ ಕಥೆಯನ್ನ ಕೇಳ್ತಿದ್ದೀರಾ. ಅದನ್ನ ಗುರೂಜಿಗಳು ಇನ್ನೂ ಹೆಚ್ಚಾಗಿ ಹರಡ್ತಿದ್ದಾರೆ. ಸ್ನೇಕ್ಸ್, ಮಿಸ್ಟಿಸಿಸಮ್ ಇವೆಲ್ಲ ಶುದ್ಧ ಸುಳ್ಳು, ಮೂರ್ಖತನ. ಮನುಷ್ಯರನ್ನ ಮಾತ್ರ ಇದು ಗೊಂದಲಕ್ಕೀಡು ಮಾಡೋದಲ್ಲದೆ ಇದರಿಂದ ಹಾವುಗಳಿಗೂ ತುಂಬಾ ತೊಂದರೆಯಾಗತ್ತೆ. ಈಗಂತೂ ಕಾನೂನು ಮಾಡಿ ಅದನ್ನೆಲ್ಲ ನಿಲ್ಲಿಸಿದ್ದಾರೆ. ಇಲ್ಲಾಂದ್ರೆ ಮೊದಲೆಲ್ಲ ಈ ಹಾವಾಡ್ಸೋರು ಪುಂಗಿ ಹಿಡಿದುಕೊಂಡು ಓಡಾಡ್ತಿದ್ರು. ಸಿನಿಮಾಗಳಲ್ಲೂ ತೋರಿಸ್ತಿದ್ರು, ಅವರು ಪುಂಗಿ ಊದಿದ್ರೆ ಹಾವು ಡ್ಯಾನ್ಸ್ ಮಾಡುತ್ತೆ ಅಂತ. ಆದ್ರೆ ಹಾವಿನ ಅನಾಟಮಿ ಬಗ್ಗೆ ಸ್ವಲ್ಪನಾದರೂ ಓದಿದ್ರೆ ಗೊತ್ತಾಗ್ತಿತ್ತು, ಹಾವುಗಳಿಗೆ ಕಿವಿಯೇ ಇರೋದಿಲ್ಲ, ಅವೆಲ್ಲಿಂದ ಕೇಳಿಸಿಕೊಳ್ಳುತ್ವೆ? ಅದೆಲ್ಲಿಂದ ಪುಂಗಿ ಕೇಳಿಸಿಕೊಳ್ಳತ್ತೆ? ನೀವೇನೋ ಮಂಡೋಲೆ ಮೇರಾ ತಂಡೋಲೆ ಅಂತ ಹಾಡು ಹೇಳ್ತೀರಿ. ಸಿನಿಮಾದಲ್ಲಿ ಆ ಹಾಡು ಬಂದ್ರೆ ಸಾಕು, ನೀವು ಹಿಗ್ಗಿ ಬಿಡ್ತೀರಿ. ಹಾವಾಡಿಗನು ಪುಂಗಿ ನುಡಿಸಿದ್ರೆ ನಾನು ಕುಣೀತೀನಿ, ಆಹಾ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಹಾವು ಪುಂಗಿ ನುಡಿಸಿದ್ರೆ ಅದು ನಿಜವಾಗಿಯೂ ಕುಣಿಯುತ್ತಾ? ಅದಕ್ಕೆ ಕೇಳಿಸೋದೇ ಇಲ್ಲ. ಹಾಗಿದ್ರೆ ಅದ್ಹೇಗೆ ಕುಣಿಯತ್ತೆ? ಹಾವಾಡಿಗರು ತುಂಬಾನೇ ಚಾಣಾಕ್ಷರು. ಅವರಿಗೆ ಹಾವು ನೆಲದ ಮೇಲೆ ಹರಿದಾಡತ್ತೆ ಅಂತ ಗೊತ್ತಿದೆ. ಹಾಗಾಗಿ ಪ್ರಕೃತಿ ಹಾವುಗಳಿಗೆ ಕಂಪನಗಳನ್ನ ಗ್ರಹಿಸುವಂಥ ಶಕ್ತಿಯನ್ನ ಕೊಟ್ಟಿದೆ. ಅದು ನೆಲದಲ್ಲಿನ ವೈಬ್ರೇಷನ್ಗಳನ್ನ ಕ್ಯಾಚ್ ಮಾಡುತ್ತೆ. ಹಾವಾಡಿಗರು ಪುಂಗಿ ನುಡಿಸುತ್ತಿದ್ದರೂ ನಿಮಗೆ ಕಾಣಿಸದಂತೆ ಅವರು ತಮ್ಮ ಕೈಯಿಂದ ನೆಲದ ಮೇಲೆ ತಾಳ ಹಾಕ್ತಿರ್ತಾರೆ. ಒಂದ್ ವೇಳೆ ತಾಳ ಹಾಕದಿದ್ರೂ ತಮ್ಮ ಪಾದಗಳಿಂದ ನೆಲವನ್ನು ತಟ್ಟಿರ್ತಾರೆ. ಇದರಿಂದ ಕಂಪನ ಉಂಟಾಗತ್ತೆ. ಈ ಕಂಪನಗಳಿಗೆ ಹಾವು ಪ್ರತಿಕ್ರಿಯಿಸುತ್ತೆ. ಆದ್ರೆ ಪುಂಗಿ ಯಾವ ಕಡೆಗೆ ಹೋಗುತ್ತೋ ಹಾವು ಕೂಡ ಅದೇ ಕಡೆಗೆ ಹೊರಳೋದನ್ನ ನಾವು ನೋಡಿರ್ತೀವಿ. ಇದಕ್ಕೆ ಕಾರಣ ಹಾವು ಪುಂಗಿಯಿಂದ ಹೆದರಿರುತ್ತೆ. ನೀವು ಯಾವುದಕ್ಕಾದರೂ ಭಯಪಟ್ಕೊಂಡಿದ್ರೆ ಯಾವ ವಸ್ತುವಿನಿಂದ ಹೆದರಿರುತ್ತೀರೋ ಅದನ್ನೇ ದಿಟ್ಟಿಸಿ ನೋಡ್ತೀರಲ್ವಾ? ಹಾಗೆಯೇ ಹಾವು ಕೂಡ ಪುಂಗಿಯನ್ನ ಅನುಸರಿಸತ್ತೆ. ಆ ಹಾವಿಗೆ ಆ ಪುಂಗಿ ತನ್ನ ಮೇಲೆ ದಾಳಿ ಮಾಡಬಹುದು ಅಂತನ್ಸತ್ತೆ. ಹಾಗಾಗಿ ಅದು ಪುಂಗಿಯನ್ನೇ ಹಿಂಬಾಲಿಸುತ್ತಿರತ್ತೆ. ನಮಗೆ ಅದು ಕುಣಿತಾ ಇದೆ ಅಂತ ಅನಿಸಬಹುದು, ಆದ್ರೆ ಅದು ಕುಣಿತಾ ಇಲ್ಲ, ಭಯದಿಂದ ಪುಂಗಿಯನ್ನ ನೋಡ್ತಿದೆ. ಈ ಪುಂಗಿ ಅಂದ್ರೆ ಏನು ಅಂತ. ಸುಮ್ಸುಮ್ನೆ ಭಾರತಕ್ಕೆ ಹಾವಾಡಿಗರ ದೇಶ ಅಂತ ಹೆಸರು ಬಿದ್ದಿದ್ದಲ್ಲ. ಇಲ್ಲಿ ಏನಾಗತ್ತೆ? ಇಲ್ಲಿ ಸ್ನೇಕ್ ಚಾರ್ಮಿಂಗ್ ನಡೆಯತ್ತೆ. ಸ್ನೇಕ್ ಚಾರ್ಮರ್ಸ್ ಅನ್ನೋ ಆ ಒಂದು ಮಾತು ಭಾರತದ ಪರಂಪರೆಯನ್ನ, ಸಂಸ್ಕೃತಿಯನ್ನ ಮತ್ತೆ ಭಾರತದ ಅಧಪತನವನ್ನ ಸ್ಪಷ್ಟವಾಗಿ ತೋರಿಸೋಕೆ ಸಾಕಾಗಿತ್ತು. ನಿಜವಾಗ್ಲೂ ಇವರಿಗೆ ಏನೂ ಗೊತ್ತಿಲ್ಲ. ಆದ್ರೆ ದೊಡ್ಡ ದೊಡ್ಡ ನಂಬಿಕೆಗಳನ್ನ ಮಾತ್ರ ಇಟ್ಕೊಂಡಿದ್ದಾರೆ, ಮೂಢನಂಬಿಕೆಗಳನ್ನ. ಇನ್ನೂ ಎಷ್ಟೋ ತರಹದ ನಂಬಿಕೆಗಳಿವೆ. ಜನರಿಗೆ ಏನನ್ನಿಸುತ್ತಂದ್ರೆ, ಹಳೆಯ ಎಷ್ಟೋ ಕಥೆಗಳಲ್ಲಿ ಹಾವುಗಳ ಬಗ್ಗೆ ಹೇಳಲಾಗಿದೆ, ಹಾಗಾಗಿ ಇದರಲ್ಲೇನೋ ದೊಡ್ಡ ವಿಷಯ ಇರ್ಬೇಕಂತ. ಆದ್ರೆ ಇದರಲ್ಲಿ ದೊಡ್ಡ ವಿಷಯ ಅನ್ನೋದೇನೂ ಇಲ್ಲ. ಅರ್ಥವಾಯ್ತಾ? ಇಷ್ಟೇ ವಿಷಯ. ಮೊದಲು ಹಾವು ಕಚ್ಚಿದರೆ ಜನರು ಸತ್ತು ಹೋಗ್ತಿದ್ರು. ಆ ಕಾರಣಕ್ಕೆ ಅವುಗಳ ಬಗ್ಗೆ ಭಯ ಕೂತಿದೆ. ಬೇರೆ ದೊಡ್ಡ ವಿಷಯ ಏನೂ ಇಲ್ಲ. ಚಿಕ್ಕ ಪುಟ್ಟ ಪ್ರಾಣಿಗಳು ನಮ್ಮ ಹಳೆಯ ಕಥೆಗಳಲ್ಲಿ ಹೆಚ್ಚಾಗಿ ಜಾಗ ಪಡೆಯೋದೇ ಇಲ್ಲ. ನಮ್ಮ ಕಥೆಗಳಲ್ಲಿ ಯಾವ ಪ್ರಾಣಿಗಳಿರತ್ತೆ ಗೊತ್ತಲ್ವಾ? ಸಿಂಹ, ಚಿರತೆ, ಹುಲಿ, ಹಾವು ನೋಡಿದ್ದೀರಲ್ವಾ?
ಚಿಕ್ಕ ಪುಟ್ಟ ಯಾವುದೇ ಪ್ರಾಣಿಗಳಿಗೆ ನಮ್ಮ ಕಥೆಗಳಲ್ಲಿ ವಿಶೇಷ ಸ್ಥಾನ ಸಿಗೋದಿಲ್ಲ. ಮೈನಾ ಪಕ್ಷಿ ಇದೆಯಲ್ಲ, ಅದಕ್ಕೆ ಏನಾದರೂ ಸ್ಥಾನ ಇದೆಯಾ? ಮೈನಾ ಯಾರು ಕೇಳ್ತಾರೆ? ಮೈನಾದಿಂದ ನಮಗೇನು? ಜಗತ್ತಿನಲ್ಲಿ ಎಷ್ಟೋ ತರಹದ ಕೀಟಗಳಿವೆ, ಪ್ರಾಣಿಗಳ ಪ್ರಭೇದಗಳಿವೆ. ಅವುಗಳ ಬಗ್ಗೆ ನಿಮಗೆ ಹಳೆಯ ಕಥೆಗಳಲ್ಲೇನಾದ್ರೂ ಉಲ್ಲೇಖ ಸಿಗತ್ತಾ? ಇಲ್ಲ. ಯಾಕೆ ಗೊತ್ತಾ? ಯಾಕಂದ್ರೆ ಮನುಷ್ಯರಿಗೆ ಅವುಗಳೊಂದಿಗೆ ಯಾವುದೇ ಸಂಬಂಧ ಇರಲಿಲ್ಲ. ಅವುಗಳಿಂದ ನಮಗ್ಯಾವುದೇ ಅಪಾಯವೂ ಇರಲಿಲ್ಲ. ಅವುಗಳಿಂದ ನಮಗೆ ಅಷ್ಟೊಂದು ಪ್ರಯೋಜನವೂ ಇರ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಸಂಬಂಧವಿರಲಿಲ್ಲ. ಅದಕ್ಕೆಂದೇ ನಾವು ಅವುಗಳಿಗೆ ನಮ್ಮ ಕಥೆಗಳಲ್ಲೂ ಸ್ಥಾನ ಕೊಡಲಿಲ್ಲ. ಆದರೆ ಹಾವುಗಳಂತಹ ಪ್ರಾಣಿಗಳು ನಮ್ಮೊಂದಿಗೆ ಸಂಬಂಧ ಹೊಂದಿದವು. ಅವುಗಳಿಗೆ ನಾವು ಸಾಕಷ್ಟು ಜಾಗ ಕೊಟ್ಟೆವು. ಅದೇ ರೀತಿ ಯಾವ ಪ್ರಾಣಿಗಳಿಂದ ನಮಗೆ ಲಾಭವಾಗ್ತಿತ್ತೋ ಅವುಗಳಿಗೂ ನಾವು ಸ್ಥಾನ ಕೊಟ್ಟೆವು. ಉದಾಹರಣೆಗೆ ಹಸು. ಈಗ ಹಸುಗಳಿಂದ ಸಾಕಷ್ಟು ಲಾಭ ಸಿಗ್ತಾ ಬಂತು. ಹಾಗಾಗಿ ಹಸುವಿಗೆ ನಾವು ನಮ್ಮ ಧಾರ್ಮಿಕ ಕಥೆಗಳಲ್ಲಿ ದೊಡ್ಡ ಸ್ಥಾನ ಕೊಟ್ಟೆವು. ಮುಖ್ಯ ವಿಷಯವಿಷ್ಟೇ, ಆ ಪ್ರಾಣಿಗಳೊಂದಿಗೆ ನಮಗೆ ಸಂಬಂಧವೂ ಇತ್ತು, ಲಾಭವೂ ಇತ್ತು. ಹಾವುಗಳನ್ನು ನಾವು ದೈವ ಸ್ವರೂಪ ಅಂತ ಘೋಷಿಸಿಬಿಟ್ವಿ. ಇನ್ನು ಕೆಲವು ಬೇರೆ ಬೇರೆ ನಾಗರಿಕತೆಗಳಲ್ಲಿ ಮತ್ತು ದೇಶಗಳಲ್ಲಿ ಹಾವುಗಳನ್ನು ಸೈತಾನ ಎಂದು ಕರೆದಿದ್ದಾರೆ. ಬೈಬಲ್ನಲ್ಲಿ ಆಡಮ್ ಮತ್ತು ಈವರನ್ನು ದಾರಿ ತಪ್ಪಿಸಲು ಹಾವು ಬರುತ್ತೆ. ಹಾವು ಯಾಕೆ ಬರುತ್ತೆ? ಬೇರೆ ಯಾವುದನ್ನಾದರೂ ಕಲಿಸಬಹುದಿತ್ತಲ್ಲ? ಯಾಕಂದ್ರೆ ಆ ಕಥೆಗಳು ಬಂದ ಸಂದರ್ಭದಲ್ಲಿ ಹಾವುಗಳ ಬಗ್ಗೆ ತುಂಬಾ ದೊಡ್ಡ ಭಯ ಇತ್ತು. ಮತ್ತೆ ಹಾವು ಅಂಥ ಪ್ರಾಣಿನೇ, ಅದು ಪ್ರಪಂಚದ ಪ್ರತಿಯೊಂದು ಖಂಡದಲ್ಲೂ ಸಿಗತ್ತೆ. ಅದು ತುಂಬಾನೇ ಶಕ್ತಿಶಾಲಿ, ತುಂಬಾ ಪ್ರಾಚೀನ. ಮನುಷ್ಯರಿಗಿಂತಲೂ ಹಾವು ಪ್ರಾಚೀನವಾದ್ದು. ಎಲ್ಲ ಕಡೆಗೂ ಕಂಡುಬರುತ್ತೆ. ಎಲ್ಲ ಪ್ರಾಣಿಗಳಂತೇನೆ ಹಾವು ಕೂಡ ಒಂದು ಪ್ರಾಣಿ. ಅದನ್ನ ಸರಿಯಾಗಿ ನೋಡಿದ್ರೆ ಸುಂದರವಾಗಿಯೂ ಕಾಣಿಸತ್ತೆ. ಆದ್ರೆ ಅದನ್ನ ಸೆರೆ ಹಿಡಿಯಬೇಡಿ. ಮೃಗಾಲಯಕ್ಕೆ ಹೋಗಿ ನೋಡಿ, ಚಿಕ್ಕ ಚಿಕ್ಕ ಪೆಟ್ಟಿಗೆಗಳಲ್ಲಿ ಹಾವುಗಳನ್ನ ಇಟ್ಟಿರ್ತಾರೆ. ಯಾಕೆ? ಅವುಗಳ ಜಾಗ ಎಲ್ಲಿದೆಯೋ ಅಲ್ಲಿಗೆ ಹೋಗೋಕೆ ಬಿಟ್ರಲ್ಲ. ಈ ಮೃಗಾಲಯಗಳನ್ನ ಮೊದಲು ಮುಚ್ಚಿಬಿಡ್ಬೇಕು. ನಿಮಗೆ ಪ್ರಾಣಿಗಳನ್ನ ನೋಡಬೇಕಿದ್ರೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗಳಿವೆ, ನೀವು ಅಲ್ಲಿಗೆ ಹೋಗ್ರಲ್ಲ. ಪ್ರಾಣಿಗಳಿಗೋಸ್ಕರ ಕಾಯಿರಿ, ಕಾಣಿಸಿದ್ರೆ ಕಾಣಿಸತ್ವೆ. ಪ್ರಾಣಿಗಳನ್ನ ನೋಡಬೇಕಿದ್ರೆ ನೀವು ಪ್ರಾಣಿಗಳ ಹತ್ರ ಹೋಗ್ರಲ್ಲ. ನೀವು ಪ್ರಾಣಿಗಳನ್ನ ನಗರಕ್ಕೆ ತಂದು ಯಾಕೆ ಸೆರೆಯಲ್ಲಿಟ್ಟಿದ್ದೀರಿ? ಎಲ್ಲಾ ಝೂಗಳನ್ನ ಮುಚ್ಚಿಬಿಡ್ಬೇಕು. ಯಾಕಂದ್ರೆ ಅವು ಕ್ರೂರತೆಯ ಭಯಾನಕ ತಾಣಗಳು. ಪಕ್ಷಿಗಳನ್ನ, ಗೊರಿಲ್ಲಾಗಳನ್ನ, ಕೋತಿಗಳನ್ನ, ಸಿಂಹಗಳನ್ನ ಸೆರೆಯಲ್ಲಿಟ್ಟಿದ್ದೀರಿ. ಇದೇನು ಮಾಡ್ತಿದ್ದೀರಿ ನೀವು? ಅವುಗಳನ್ನ ಸೆರೆಯಲ್ಲಿಡೋದಕ್ಕೆ ನಿಮಗೇನು ಹಕ್ಕಿದೆ? ಸಿಂಹವನ್ನ ನೋಡಬೇಕಾ? ಸಿಂಹವನ್ನ ನೋಡಬೇಕಿದ್ರೆ ಜಂಗಲ್ ಸಫಾರಿ ಮಾಡಿ. ಕೋತಿಗಳನ್ನ ನೋಡಬೇಕಿದ್ರೆ ಕಾಡಿಗೆ ಹೋಗ್ರಲ್ಲ. ಮತ್ತೆ ಹೌದು, ಅದಕ್ಕೋಸ್ಕರ ವ್ಯವಸ್ಥೆ ಇರಬೇಕು. ವನ್ಯಜೀವಿ ಧಾಮಗಳಿವೆ, ಅವುಗಳ ಮಧ್ಯೆ ಗಾಡಿ ಹೋಗತ್ತೆ, ನೀವು ಹೋಗಿ ಕಾಯಿರಿ. ಕಾಣಿಸಿದ್ರೆ ಸರಿ, ಕಾಣಿಸದಿದ್ರೆ ಮತ್ತೆ ಪ್ರಯತ್ನಿಸಿ. ಆದ್ರೆ ನೀವು ಪ್ರಾಣಿಗೆ ಬಲವಂತ ಮಾಡೋಕ್ಕಾಗಲ್ಲ ಅಲ್ವಾ? ನನ್ನ ಮುಂದೆ ನೀನು ಪಂಜರದಲ್ಲಿ ಇರು, ನಾನು ನಿನ್ನನ್ನ ನೋಡ್ತೀನಿ ಅಂತ. ಇದೆಂಥ ಮಾತು?